ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಚಿನ್ಕುರುಳಿ ಏನು ಮಾಡ್ತಾಯಿದೆ ಅಂತ ಕೇಳೋಣ. ಇವತ್ತು ಅದ್ರ ಕೈಲೇ ನಾನು ಏನು ಮಾಡಿಸ್ತಾ ಇದ್ದೀನಿ ಚಿನ್ನಿ?
ಹಾಯ್ ಎಲ್ರಿಗೂ, ಇವತ್ತು ನಾವು ನಮ್ಮ ಮನೆಯಲ್ಲಿ egg masala rice ಮಾಡ್ತಾ ಇದ್ದೀವಿ. ಈಗ ಇಂಗ್ರಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ, ಬನ್ನಿ ತೋರಿಸ್ತೀನಿ. ಇಲ್ಲಿ ರೈಸ್ ಇದೆ, ಕ್ಯಾಬೇಜ್, ಆನಿಯನ್, ಚಿಲ್ಲಿ, ಮತ್ತು ಮೂರು ಜನಕ್ಕೆ ಫೋರ್ ಎಗ್, ಮತ್ತು garam masala, chilli powder.
ಏನೇನು? Very good. ಈಗ ಏನು ಮಾಡ್ತೀಯಾ ಫಸ್ಟು? ಈಗ ನಾವು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀವಿ ಅಲ್ವಾ? ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀವಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಈಗ ಫಸ್ಟ್ ಏನು ಹಾಕೋಣ? ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಹ್ಞೂ ಓಕೆ, ಇದನ್ನು ಫ್ರೈ ಮಾಡೋಣ. ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಮಾಡಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ಈರುಳ್ಳಿ ಕೆಂಪಗಾಗಿದೆ, ಕ್ಯಾಬೇಜ್ ಹಾಕೋಣ. ಈ ಪಾತ್ರೆ ಇಟ್ಕೊಪುಟ್ಟ. ಹ್ಞೂ ಚೆನ್ನಾಗಿ ಫ್ರೈ ಆಗಬೇಕು. ಬೇಗ ಈಸಿ ಇದು. ನಿಮಗೆ ಎಲೆಕೋಸು ಆಪ್ಷನಲ್, ನಿಮಗೆ ಏನಾದ್ರು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ದಪ್ಪ ಮೆಣಸಿನ್ಕಾಯಿನೂ ಹಾಕೋಬೋದು. ಇವತ್ತು ಮಕ್ಕಳು ಮೆಣಸಿನ್ಕಾಯಿ ದಪ್ಪ ಮೆಣಸಿನ್ಕಾಯಿ ಬೇಡ ಅಂತವಲ್ಲ, ಅದಕ್ಕೆ ನಾನು ಕ್ಯಾಬೇಜು ಹಾಕ್ತಾಯಿದ್ದೀನಿ. ಬಿದ್ದೋಗ್ತೀಯಾ ಬಿದ್ದೋಗ್ತೀಯಾ? ಹ್ಞೂ ಸ್ವಲ್ಪ ಫ್ರೈ ಆಗಬೇಕು. ನೋಡಿ ತೀಟೆ ಹುಡುಗಿ ಏನು ಮಾಡ್ತಾಯಿದೆ, ಅದಕ್ಕೆ ನಾನು ಬಿದ್ದೋಗ್ತೀಯಾ ಬಿದ್ದೋಗ್ತೀಯಾ ಅಂದಿದ್ದು. ಈಗ ಸ್ವಲ್ಪ ಕಸೂರಿ ಮೆಥಿ ಹಾಕ್ತೀನಿ. ಇದು ಸ್ವಲ್ಪ ಟೇಸ್ಟ್ ಕೊಡುತ್ತೆ, ರೈಸು ಟೇಸ್ಟ್ ಕೊಡುತ್ತೆ. ನಾನು ಇನ್ನೇನು ಹಾಕ್ತಾಯಿಲ್ಲ ಇದಕ್ಕೆ, ಚಕ್ಕೆ ಲವಂಗ ಏನೂ ಹಾಕ್ತಾಯಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೂ ಬೇಡ ಇದಕ್ಕೆ. ಥರ ಸಿಂಪಲಾಗಿರುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಎಗ್ ಬೇಡ ಅಂದರೆ ಬರೀ ಎಲೆಕೋಸು ದಪ್ಪ ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಎಗ್ಗು ಯೂಸ್ ಮಾಡದೇ ಇರೋರು ಅಷ್ಟು ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಒಂಚೂರು ಇವಾಗ ಚಿಲ್ಲಿ ಪೌಡರು ಸ್ವಲ್ಪ, ಚಿನ್ನಿ, ಆ ಮಸಾಲೆ ಎತ್ಕೊಡಮ್ಮ, ಅದು ಬ್ಲೂ ಕಲರ್. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಗರಂ ಮಸಾಲ, ನಿಮಗೆ ಗರಂ ಮಸಾಲ ಬೇಕಾದ್ರೆ ಹಾಕೋಬೋದು, ಇಲ್ಲ ಇದು ಬಿರಿಯಾನಿ ಮಸಾಲ ಬರುತ್ತಲ್ಲ ಅದನ್ನು ಹಾಕೋಬೋದು ನೀವು. ನಾನು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರು. ಇದು ಎವಿ ಅನಿಸಲ್ಲ. ಇವಾಗ ನೀವು ಬಾತೆಲ್ಲ ಮಾಡಿದ್ರೆ ಎವಿ ಅನಿಸುತ್ತಲ್ವಾ, ವೆಜಿಟೇಬಲ್ ಬಾತೆಲ್ಲ ಮಾಡಿದ್ರೆ ಎವಿ ಅನಿಸುತ್ತೆ. ಇದು ಈ ಥರ ಮಾಡಿದ್ರೆ ನಿಮಗೆ ಎವಿ ಅನಿಸಲ್ಲ. ನೀವೆಷ್ಟು ಅಂದರೆ ಒಂಥರ ಹೊಟ್ಟೆ ಭಾರ ಅನಿಸಲ್ಲ ನೋಡಿ. ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ಎಗ್ ಹಾಕೋಣ. ನಾನೊಂದು ಇಲ್ಲಿ ನಾಲ್ಕು ಐದು ಎಗ್ ಹಾಕಿದ್ದೀನಿ. ಚೆನ್ನಾಗೆಲ್ಲ ತಿರ್ಗಿಸೋಣ. ಈಗ ರೈಸ್ ಹಾಕೋಣ. ನಾನಿಲ್ಲಿ ಒಂದು ಮುಕ್ಕಾಲು ಪಾವಷ್ಟು ರೈಸು ಹಾಕ್ತೀನಿ. ಈಗ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿರುತ್ತೆ ಅದ್ರ ಜೊತೆಗೆ. ಸ್ಟವ್ ಸಣ್ಣ ಮಾಡ್ಕೊಳ್ಳಿ. ನಿಮಗೆ ಎಗ್ ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು. ಒಂಥರ ಸಿಂಪಲಾಗಿರುತ್ತೆ, ಚೆನ್ನಾಗಿರುತ್ತೆ, ಹೆವಿ ಅನಿಸಲ್ಲ. ನೀವು ಎಗ್ಗನ್ನ ಬೇಕಾದರೆ ಎಗ್ಗು ಆಪ್ಷನಲ್ಲು, ಬರೀ ಎಲೆಕೋಸು, ದಪ್ಪ ಮೆಣಸಿನ್ಕಾಯಿ ಈ ಥರ ಹಾಕ್ಬಿಟ್ಟು ಗರಂ ಮಸಾಲ, ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಮಾಡಿ. ಎಗ್ಗು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ದೋದ್ರೆ ಬೇಡ. ಥರ ಸಿಂಪಲ್ ಆಗಿರುತ್ತೆ, ಅರ್ಜೆಂಟ್ಗೆ ಆರಾಮಾಗಿ ಮಾಡ್ಕೋಬೋದು. ಒಂದು ಎಲೆಕೋಸು ಇದ್ದರೂ ಸಾಕು. ಎಲೆಕೋಸು ಮಾತ್ರ ಸ್ಕಿಪ್ ಮಾಡಬೇಡಿ. ಎಲೆಕೋಸು ಹಾಕಿದ್ರೆ ಒಂಥರ ರೈಸ್ ಚೆನ್ನಾಗಿರುತ್ತೆ ಟೇಸ್ಟು. ಚಿನ್ನಿ ಪ್ಲೇಟ್ ಎತ್ಕೊ
ಓಕೆ.
ನೋಡಿ, ಆಯ್ತಿದು. ನಮ್ಮ ಪಾಪು ಹೇಗಿದೆ ಅಂತ ಹೇಳುತ್ತೆ. ಬಿಸಿ ಬಿಸಿ ನಿಧಾನ.
ಹ್ಞೂ ಓಕೆ, ಹೇಗಿದೆ ಅಂತ ಟೇಸ್ಟ್ ಮಾಡಿಡು. ಬಿಸಿನಾ? ಉಪ್ಪು ಬೇಕಾ? ಏನು ಬೇಡ, ಸರಿಯಾಗಿದೆಯಾ?
ಸೂಪರ್ ಆಗಿದೆ, ಸೇಮ್ ಟೇಸ್ಟ್.
Same taste. ಯಾವ ಟೇಸ್ಟು? ಎಗ್
ಹೋಟೆಲಲ್ಲಿ ಸೇಮ್ ಟೇಸ್ಟ್.
ಹೋಟೆಲಲ್ಲಿ ಸೇಮ್ ಟೇಸ್ಟ್ ನೋಡಿ, ಮಕ್ಕಳಿಗೆ ಹೋಟ್ಲು ರುಚಿ ಎಷ್ಟಿದೆ ಅಂತ. <laughs> Okay, thank you. Hari Om, Hari Om, Jai Bharat Mata.
Thank you. Hari Om.
ಒಂದು Like ಕೊಡೋದನ್ನ ಮರಿಬೇಡಿ.
Jai Bharat Mata. ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
Thank you.